ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತ ನಿಜವಾದ ದೃಷ್ಟಿಯ ಫೇಸನ್ನು ನೋಡ್ಬಿಟ್ರ? ಹಾಗಿದ್ರೆ ರಿಯಲ್ ಬಣ್ಣ ಬಯಲಾಯ್ತಾ? ಕಾಡಲ್ಲಿ ಮಳೆ ಬಂದ್ಬಿಡ್ತಾ, ಮಳೆ ಬರ್ತಿದ್ದಾಗೆ ಇಲ್ಲಿ ದೃಷ್ಟಿಯ ಕಪ್ಪು ಮಸಿ ಅಳಿಸು ಹೋಗಿದ್ದೆ, ದೃಷ್ಟಿ ಬಿಳಿ ಬಣ್ಣದಲ್ಲಿ ಕಾಣಿಸ್ಕೊಂಡ್ಲ. ಅತ್ತ ಕಡೆ ಶರು ಸಕಲೇಶ್ಪುರಕ್ಕೆ ಬರ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಬಂದಂತಹ ಶರು ಕಣ್ಮುಂದೆ ಪ್ರತ್ಯಕ್ಷವಾಗ್ತಾರ ದತ್ತ ದೃಷ್ಟಿ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತ ಯಾವುದೇ ಕಾರಣಕ್ಕೂ ಕೂಡ ದೃಷ್ಟಿನ ಹುಡ್ಕೊಂಡು ಹೋಗೋದಿಲ್ಲ ಅಂತ ಹೇಳಿ ಶರು ಅನ್ಕೊಂಡಿರ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಸೀಮಾನ ದತ್ತನ ಮುಂದೆ ತರ್ತಾರೆ. ಅತ್ತ ಕಡೆ ದೃಷ್ಟಿನ ಕಿಡ್ನಾಪ್ ಮಾಡಿ ಅವಳ ಕಥೆಯನ್ನ ಮುಗಿಸೋದು, ಇತ್ತ ಕಡೆ ದತ್ತಬಾಯಿ ಕಣ್ಮುಂದೆ ಸೀಮಾ ಬಂದ್ರೆ ಖಂಡಿತ ಸೀಮಾ ಹಿಂದೆ ಹೋಗಿದೆ ದೃಷ್ಟಿಯನ್ನ ಮರೀತಾನೆ. ನಂತರ ಇಲ್ಲಿ ದೃಷ್ಟಿ ಸಾವಾಗಿದೆ ಅನ್ನೋ ವಿಷಯ ಗೊತ್ತಾಗ್ತದಾಗೆ ಇಡೀ ಜೀವನ ಪರ್ಯಂತ ನರಳಾಗಿ ನರಳಾಡಿ ಸಾಯ್ತಾನೆ, ಖಂಡಿತ ಇಡೀ ಜೀವನ ನರಳಾಡ್ತಾನೆ ಅಂತ ಹೇಳಿ ಶರು ಪಕ್ಕ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಅದೇ ಕಾರಣಕ್ಕೆ ಒಂದು ಕಡೆ ದೃಷ್ಟಿನ ಕಿಡ್ನಾಪ್ ಮಾಡಿಸ್ತಾರೆ, ಮತ್ತೊಂದು ಕಡೆ ದತ್ತನ ಮುಂದೆ ಸೀಮಾನ ಕಣ್ಮುಂದೆ ಬರೋ ಹಾಗೆ ಮಾಡ್ತಾರೆ. ನಿಜ ಹೇಳಬೇಕು ಅಂದ್ರೆ ಸೀಮಾ ದತ್ತನ ಬದುಕಲ್ಲಿ ಬಂದಿದ್ದೆ ಶರು ಒಂದು ಪ್ಲಾನ್ ಪ್ರಕಾರವಾಗಿ. ಎಂಟು ವರ್ಷಗಳ ಹಿಂದೆ ಕೂಡ ದೃಷ್ಟಿಯ ಅಕ್ಕ ಸೀಮಾ ದತ್ತನ ಬದುಕಲ್ಲಿ ಪ್ರವೇಶ ಕೊಟ್ಟಿದ್ರು. ಆದ್ರೆ ಆ ಒಂದು ಪ್ರವೇಶಕ್ಕೆ ಕಾರಣ ಕೂಡ ಕಾರಣ ಶರು. ಶರುನೇ ಅಂದು ಕೂಡ ಪ್ಲಾನ್ ಮಾಡಿ ಸೀಮಾನ ದತ್ತನ ಹಿಂದೆ ಬೀಳಿಸಿ ಆತನನ್ನ ಪ್ರೀತಿಯ ಬಲೆಗೆ ಸಿಕ್ಕಿಸಿ ಆತ ಕುಸ್ತು ಹೋಗುವ ಹಾಗೆ ಮಾಡಿದ್ದು. ಆದ್ರೆ ಅದು ಯಾರಿಗೂ ಕೂಡ ಗೊತ್ತಿಲ್ಲ. ಆದ್ರೆ ಇಂದು ಸೀಮಾ ಪ್ರತ್ಯಕ್ಷಳಾಗಿದ್ದಾಳೆ. ಆದ್ರೆ ಸೀಮಾ ಮಾನಸಿಕ ಸ್ಥಿತಿ ಸರಿಯಿಲ್ಲ. ಇತ್ತ ಕಡೆ ದೃಷ್ಟಿ ಕಾಣಿಸ್ತಾ ಇಲ್ಲ ಅನ್ನೋ ವಿಷಯ ದತ್ತನಿಗೆ ಗೊತ್ತಾಗ್ತಿದ್ದಾಗೆ ಕಣ್ಣು ಮುಂದೆ ಸೀಮಾ ಬಂದ್ರೂ ಕೂಡ ಸೀಮಾನೂ ಕೂಡ ಲೆಕ್ಕಿಸದೆ ಬಜರಂಗಿ ಜೊತೆ ಸೀಮಾಳನ್ನ ಕಳಿಸಿ ಇತ್ತ ಕಡೆ ದೃಷ್ಟಿಯನ್ನ ಹುಡ್ಕೊಂಡು ಹೊರಡ್ತಾರೆ. ಆದ್ರೆ ಅತ್ತ ಕಡೆ ಆಲ್ರೆಡಿ ದೃಷ್ಟಿ ಕಿಡ್ನಾಪ್ ಆಗಿದ್ದಾರೆ, ರೌಡಿಗಳಿಂದ ತಪ್ಪಿಸ್ಕೊತಿದ್ದಾರೆ. ತಪ್ಪಿಸ್ಕೊಳ್ಳುವ ಸಮಯದಲ್ಲಿ ನನ್ನ ಗಂಡ ಏನಾದ್ರೂ ಬಂದ್ರೆ ನನ್ನ ಸುಳಿವು ಸಿಗ್ಲಿ ಅನ್ನೋ ಕಾರಣಕ್ಕೆ ಆಕೆ ಕೈಗಳಲ್ಲಿರ್ತಕ್ಕಂಥ ಬಳೆ ಸರ ಎಲ್ಲವನ್ನ ಕೂಡ ಅಲ್ಲೇ ಬಿಸಾಡಿ ಬಿಸಾಡಿ ಹೋಗ್ತಿದ್ದಾಳೆ. ಇದರ ನಡುವೆ ಫೈನಲಿ ರೌಡಿಗಳ ಕೈಗೆ ದೃಷ್ಟಿ ಸಿಕ್ ಬೀಳ್ತಿದ್ದಾಗೆ ಆಕೆಯನ್ನ ಒಂದು ಪಾಳು ಮನೆಯಲ್ಲಿ ಕರ್ಕೊಂಡು ಹೋಗಿ ಕೂಡ್ಲಾಕ್ಲಾಗುತ್ತೆ. ಇತ್ತ ಕಡೆ ನಿನ್ನ ಕತೆ ಇನ್ನು ಸ್ವಲ್ಪ ಹೊತ್ತು ಮುಗಿಯುತ್ತೆ ಅಂತಂದ್ರೆ ನೀವೆಲ್ಲ ಮನುಷ್ಯರ ಈ ರೀತಿ ಜೀವ ತೆಗೆಯೋದನ್ನ ಕಾಯಕ ಮಾಡ್ಕೊಂಡಿದ್ರೆ ನಿಮ್ಮ ಜೀವನ ನಡೆಸ್ಬೇಕು ಅಂತ ಇದು ಎಷ್ಟು ಸರಿ ಅಂತಿದ್ರೆ ನಿನ್ನ ಕತೆ ಇನ್ನು ಸ್ವಲ್ಪ ಅದರಲ್ಲಿ ಮುಗಿಯತ್ತೆ, ಅಷ್ಟೊಂದು ಹಾರಾಡಬೇಡ ಅಂತ ರೌಡಿಗಳು ಹೇಳ್ತಾರೆ. ನನ್ನ ಕತೆ ಮುಗಿಯುತ್ತೋ ನಿಮ್ಮ ಕತೆ ಮುಗಿಯುತ್ತೋ, ನನ್ನ ಗಂಡ ನನ್ನ ಗಂಡ ನನ್ನ ದೊರೆ ಬರ್ತಿದ್ದಾಗೆ ನಿಮ್ಮೆಲ್ಲರ ಆಯುಸ್ಸು ಕೂಡ ಮುಗ್ದು ಹೋಗುತ್ತೆ ಅಂತ ಹೇಳಿ ದೃಷ್ಟಿ ಹೇಳ್ತಾಳೆ. ತದನಂತರ ಇತ್ತ ಕಡೆ ದತ್ತ ಹುಡ್ಕೊಂಡು ಬರ್ಬೇಕಾದ್ರೆ ಯಾವ ಒಂದು ದೃಷ್ಟಿಯನ್ನ ಕಿಡ್ನಾಪ್ ಮಾಡಿದ್ರು ಅದೇ ರೌಡಿಯನ್ನ ದತ್ತ ಭೇಟಿಯಾಗಿ ತನ್ನ ಹೆಂಡತಿ ನೋಡಿದ್ರ ಅಂತ ಕೇಳ್ತಾರೆ. ವ್ಯಕ್ತಿ ದೃಷ್ಟಿನ ನೋಡಿದ್ದೆ ಗೊತ್ತಾಗ್ಬಿಡತ್ತೆ ಇದು ಆಕೆ ಗಂಡ ಅಂತ ಹೇಳಿ. ಅದೇ ಕಾರಣಕ್ಕೆ ಇಲ್ಲಿ ದತ್ತಾಬಾಯಿ ಯಾವುದೇ ಕಾರಣಕ್ಕೂ ಕಾಡಲ್ಲಿ ಇರಬಾರ್ದು, ಹುಡುಕ ಇದ್ರೆ ಖಂಡಿತ ನಾವು ಸಿಕ್ ಬೀಳ್ತೀವಿ ಅಂತ ಯೋಚನೆ ಮಾಡಿದ್ದೆ. ದತ್ತನನ್ನ ಡೈವರ್ಟ್ ಮಾಡಬೇಕು ಅಂತ ಸಕಲೇಶ್ಪುರದ ಹತ್ರ ನಿಮ್ಮ ಹೆಂಡತಿ ನೋಡ್ದೆ ಅಂತಾರೆ. ದತ್ತನಿಗೆ ಶಾಕ್ ಆಗುತ್ತೆ, ನನ್ನ ಹೆಂಡತಿ ಸಕಲೇಶ್ಪುರದ ಹತ್ರ, ಹಾಗಿದ್ರೆ ನನಗೆ ಮಾತು ಕೊಟ್ಟು ಬಿಟ್ಟು ಹೋಗೋದಿಲ್ಲ ಅಂತ ಹೇಳಿ ಬಿಟ್ಟು ಹೋಗ್ಬಿಟ್ಲಾ ಅಂತ ಸಂಕಟ ಆಗಿದೆ. ಅಲ್ಲಿಂದ ಹೊರಡಬೇಕು. ಅಷ್ಟರಲ್ಲಿ ಅಲ್ಲಿ ದೃಷ್ಟಿ ಬೀಳ್ಸಿರ್ತಕ್ಕಂಥ ಒಡವೆಗಳು ದತ್ತನ ಕೈಗೆ ಸಿಗುತ್ತೆ. ಸಿಕ್ತಿದ್ದಾಗೆ ಆ ವ್ಯಕ್ತಿ ಯಾಕೆ ಸುಳ್ಳು ಹೇಳ್ದ, ದೃಷ್ಟಿ ಇಲ್ಲೇ ಇಲ್ಲೋ ಇದ್ದಾಳೆ ಅಂತ ಅನ್ಕೊಂಡಿದ್ದೆ, ಮತ್ತೆ ವಾಪಸ್ ಆ ವ್ಯಕ್ತಿ ಹತ್ರನ ಹೋಗಿ ಹಿಗ್ಗಾಮುಗ್ಗ ಜಡಾಯಿಸ್ತಾರೆ. ಆ ವ್ಯಕ್ತಿಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಫೈನಲಿ ಯಾಕೆ ಯಾಕೆ ಸುಳ್ಳು ಹೇಳ್ದೆ ಹೇಳುವಂಥದ್ದಾಗೆ ಸತ್ಯವನ್ನ ಹೇಳ್ಬಿಡ್ತಾರೆ. ನಾನೇ ನಿಮ್ಮ ಹೆಂಡತಿನ ಕಿಡ್ನಾಪ್ ಮಾಡಿರೋದು ಅಂತ. ಇನ್ನೊಂದು ನಾಲ್ಕು ತತ್ಕಿ ಎಲ್ಲಿದ್ದಾಳೆ ಹೇಳು ಅಂತ ಹೇಳಿ ಕರ್ಕೊಂಡು ಹೋಗುವಂಥದ್ದಾಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕಣ್ ತಪ್ಪಿಸಿ ಇಲ್ಲಿ ದೃಷ್ಟಿ ಬಳಿಗೆ ಬಂದಿದ್ದೆ. ಇವಳನ್ನ ಮೊದಲು ಎಳ್ಕೊಂಡು ನಡೀರಿ, ಇವಳ ಗಂಡ ಬರ್ತಿದ್ದಾನೆ, ಅವನೇನಾದ್ರು ಬಂದರೆ ನಮ್ಮ ಕತೆ ಮುಗಿಸ್ತಾನೆ, ಇವಳ ಕತೆ ಮುಗಿಸಿಲ್ಲ ಅಂದರೆ ಶರು ಮೇಡಮ್ ನಮ್ಮ ಕತೆ ಮುಗಿಸ್ತಾರೆ ಅಂತ ಹೇಳ್ತಾರೆ. ಫೈನಲಿ ದೃಷ್ಟಿಗೆ ಶರುನೇ ಕಿಡ್ನಾಪ್ ಮಾಡಿಸಿರೋದು ಅನ್ನೋ ಸತ್ಯ ಗೊತ್ತಾಗಿದೆ. ಇದೆಲ್ಲದರ ನಡುವೆ ಮತ್ತೆ ದೃಷ್ಟಿನ ಎಳ್ಕೊಂಡು ರೌಡಿಗಳು ಬರ್ತಾ ಇರಬೇಕಾದ್ರೆ ರೌಡಿಗಳ ಮೇಲೆ ದತ್ತನ ಅಬ್ಬರ ಜೋರಾಗುತ್ತೆ. ದತ್ತ ಅಬ್ಬರಿಸ್ತಾರೆ, ಜೊತೆಗೆ ಇಲ್ಲಿ ದೃಷ್ಟಿಯನ್ನ ಕೂಡ ಕಾಪಾಡ್ಕೋತಾರೆ. ನಂತರ ಆತ ಕಡೆ ಶರು ಅಂತೂ ನಿಜವಾಗ್ಲೂ ಕೆಂಡಾಮಂಡಲ ಆಗಿದ್ದಾರೆ, because Dattabai ದೃಷ್ಟಿಯಿಂದೆ ಹೋಗ್ಬಿಟ್ಟಿದ್ದಾನೆ ಅಂತ. ಇತ್ತ ಕಡೆ ರಾವ್ ನಿನ್ಗೆ ಯಾರು ಹೇಳಿದ್ದು ನನ್ನ ಹೆಂಡತಿನ ಕಿಡ್ನಾಪ್ ಮಾಡಲಿಕ್ಕೆ ಅಂತ ಕೇಳ್ತಿದ್ದಾಗೆ ಶರು ಕಾಲ್ ಬರುತ್ತೆ, ಅವಳ ಕತೆ ಮುಗಿಸಿದ್ರ ಅಂತ ವಾಯ್ಸನ್ನು ಕೇಳಿ ಕನ್ಫರ್ಮ್ ಆಗುತ್ತೆ ದೃಷ್ಟಿಗೆ. ಬಟ್ ಶರು ಅನ್ನೋದು ಇಲ್ಲಿ ದತ್ತನ್ ಗೊತ್ತಾಗೋದಿಲ್ಲ. ನಂತರ ಇಲ್ಲಿ ರೌಡಿಯನ್ನ ಒಡೆದು ಬಾಯಿ ಬಿಡಿಸ್ತಾ ಇರ್ಬೇಕಿದ್ರೆ ಇನ್ನೇನು ರೌಡಿ ಶರು ಅನ್ನೋ ಹೆಸರು ಹೇಳಬೇಕು. ಅಷ್ಟರಲ್ಲಿ ಮತ್ತೊಬ್ಬ ರೌಡಿ ಬಂದಿದ್ದ ದತ್ತನ ಬಾಯಿಗೆ. ದತ್ತಾಬಾಯಿ ತಲೆಗೆ ಹೊಡಿತಾರೆ. ತಲೆಗೆ ಹೊಡಿತಿದ್ದಾಗೆ ದತ್ತಾಬಾಯಿ ಪ್ರಜ್ಞೆ ತಪ್ಪಿ ಬಿದ್ದು ಹೋಗ್ತಾರೆ. ನಂತರ ದೃಷ್ಟಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಎಳ್ಕೊಂಡು ಹೋಗ್ಬೇಕು ಅನ್ಕೋತಾರೆ. ಅಷ್ಟರಲ್ಲಿ ಆನೆ ಬರುತ್ತೆ. ಆನೆ ನೋಡಿದ್ದೆ ಇಲ್ಲಿ ರೌಡಿಗಳು ಎದ್ರುಕೊಂಡು ಓಡೋದ್ರೆ ಅಲ್ಲೇ ದೃಷ್ಟಿ ಮಂಡಿ ಊರಿಗೆ ಕೂತ್ಕೊಂಡು ತನ್ನ ಗಂಡಂಗೆ ಏನು ಮಾಡಬೇಡ, ಏನೇ ಇದ್ರು ನನಗೆ ಮಾಡು ಅಂತ ಕೇಳ್ಕೊತಾರೆ. ಅಷ್ಟು ಮದುವೆ ಇರಿದ ಆನೆ ಕೂಡ ಇಲ್ಲಿ ದೃಷ್ಟಿಯ ಒಂದು ಒಳ್ಳೆತನಕ್ಕೆ ಕರಗಿ ಅಲ್ಲಿಂದ ಹೋಗ್ಬಿಡುತ್ತೆ. ಬಟ್ ಇಲ್ಲಿ ದತ್ತಾಬಾಯಿ ತಲೆಯಲ್ಲಿ ರಕ್ತ ಬರ್ತಿರತ್ತೆ. ಅದೇ ಕಾರಣಕ್ಕೆ ದತ್ತಾಬಾಯಿಗೆ ವೇಲಿಂದ ಬಟ್ಟೆ ಕಟ್ಟಿ ಒಂದು ಜಾಗಕ್ಕೆ ಕರ್ಕೊಂಡು ಹೋಗಿ ಅಲ್ಲೇ ತಾನೇ ಔಷಧಿಯನ್ನ ರೆಡಿ ಮಾಡಿ ಗಿಡ ಗಿಡಮೂಲಿಕೆಗಳಿಂದ ದತ್ತನಿಗೆ ಲೇಪಿಸ್ತಾಳೆ. ದತ್ತಾಬಾಯಿಗೆ ಪ್ರಜ್ಞೆ ಬರ್ತದೆ. ಆದ್ರೆ ಇತ್ತ ಕಡೆ ರೌಡಿ ಬಂದಿದ್ದೆ ದೃಷ್ಟಿ ದತ್ತ ಕಾಣಿಸ್ತಿಲ್ಲ ಅಂದಮೇಲೆ ಸಾವನ್ನಪ್ಪಿದ್ದಾರೆ ಅಂತ ಅನ್ಕೊಂಡಿದ್ದೆ. ಶರುಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ದೃಷ್ಟಿ ಮತ್ತೆ ದತ್ತ ಇಬ್ರು ಕೂಡ ಸತ್ತು ಹೋಗ್ಬಿಟ್ರು, ಆನೆ ಅವ್ರ ಮೇಲೆ ದಾಳಿ ಮಾಡ್ಬಿಡ್ತು ಅಂತ ಹೇಳ್ತಾರೆ. ಈ ವಿಷಯ ಕೇಳಿ ಕುಸ್ತೋಗ್ಬಿಡ್ತಾಳೆ. ಏನಿದು, ನಾನೇನು ಅನ್ಕೊಂಡ್ರೆ ಇನ್ನೊಂದಾಯ್ತು ಅಂತ ಹೇಳಿ ಫೈನಲಿ ಮನೆ ದೀಪ ಆರಿಸಿ ದೀಪ ಬೆಳಗ್ತಾ ಮಣ್ಣಿನ ದೀಪನ ಈ ಮನೇಲಿ ಸಾವಾಗಿದೆ ಅಂದಮೇಲೆ ಮಣ್ಣಿನ ದೀಪ ಬೆಳಗ್ ಬೆಳಗ್ಬೇಕು ಅಲ್ವಾ ಕಿಶೋರ್ ಅಂತ ಹೇಳ್ತಿದ್ದಾರೆ. ಕಿಶೋರ್ ಶಾಕ್ ಆಗ್ತಿದ್ದಾರೆ, ಯಾಕೆ ಏನಾಯ್ತು ಅಂತ. ಇಲ್ಲಿ ದತ್ತ ಮತ್ತೆ ದೃಷ್ಟಿಯ ಆನೆಗೆ ಬಲಿಯಾಗಿದ್ದಾರೆ ಅಂತ ಹೇಳಿ ಶರು ಹೇಳ್ತಿದ್ದಾಗೆ ರಾಕ್ಷಸಿ ಇಂಥ ಕೆಲಸ ಕೂಡ ಮಾಡ್ಬಿಟ್ಯಾ ಅಂತ ಗಂಡ ಹೇಳ್ತಾರೆ. ನಾನು ಮಾಡಿದ್ದಲ್ಲಪ್ಪ, ಆನೆ ಮಾಡಿದ್ದು, ನಂದೇನಿದೆ ಅಂತ ಹೇಳಿ ಇಲ್ಲಿ ಹೇಮಾಗೂ ಕೂಡ ವಿಷಯ ಹೇಳಿದಾಗ ಹೇಮ ಏನಕ್ಕ ಇದು, ದ್ವೇಷ ಸಾಧಿಸ್ತೀನಿ ದತ್ತು ಮೇಲೆ ಅಂತ ಅನ್ಕೊಂಡು ಇಂಥ ಕೆಲಸ ಮಾಡ್ಬಿಟ್ಯಾ ನೀನು, ನೀನು ಮಾಡಿದ್ದು ಸರಿ ಅನ್ನಿಸ್ತದ್ಯಾ? ಇವತ್ತು ನಾವು ಈ ಸ್ಥಿತಿಲಿ ಇದ್ದೀವಿ ಅಂದರೆ ಅದಕ್ಕೆ ಕಾರಣ ದತ್ತು ಅಂತ ಗೊತ್ತಿಲ್ವಾ ನಿನಗೆ ಅಂದಾಗ ನಾನೇನು ಬೇಕು ಬೇಕು ಅಂತ ಮಾಡಿದ್ನ, ಆದರೆ ಏನಾದರೂ ಆಗಲಿ ಖಂಡಿತವಾಗ್ಲೂ ನಮ್ಮಪ್ಪನ ಕಿತ್ಕೊಂಡಂಥವನು ಖಂಡಿತ ದೂರ ಆದ್ನಲ್ವಾ, ಅದಕ್ಕಿಂತ ಬೇರೆ ಯಾವುದೇ ಖುಷಿ ಬೇಕಾಗಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಇದೆಲ್ಲದರ ನಡುವೆ ದತ್ತಾಬಾಯಿ ಮತ್ತೆ ದೃಷ್ಟಿ ಕಾಡಿನಲ್ಲೇ ಉಳ್ಕೋಬೇಕಾಗತ್ತೆ ಕತ್ತಲಾಗಿರೋದ್ರಿಂದ. ಅಲ್ಲಿ ಕತ್ತಲಲ್ಲಿ ಕಾಡಿನಲ್ಲಿ ಉಳ್ಕೊಂಡಿರ್ಬೇಕಿದ್ರೆ ದತ್ತ ತನ್ನ ಮನಸ್ಸಿನ ಪ್ರೀತಿಯನ್ನ ದೃಷ್ಟಿ ಮುಂದೆ ಓಪನ್ ಮಾಡಿ ಹೇಳ್ತಿದ್ದಾರೆ. ಬಟ್ ಇಲ್ಲಿ ದೃಷ್ಟಿ ಕೇಳಿಸ್ಕೊತಿದ್ದಾಳೆ ಅಂತ ಅನ್ಕೋತಿದ್ದಾರೆ ದತ್ತಾಬಾಯಿ. ಬಟ್ ಆಲ್ರೆಡಿ ಇಲ್ಲಿ ದೃಷ್ಟಿಗೆ ನಿದ್ರೆಗೆ ಹೋಗ್ಬಿಟ್ಟಿದೆ. ಹಾಗಾಗಿ ಇಲ್ಲಿ ದತ್ತಾಬಾಯಿ ತನ್ನ ಮನಸ್ಸಿನಲ್ಲಿ ದೃಷ್ಟಿಗೆ ಇರ್ತಕ್ಕಂಥ ಜಾಗವನ್ನ ಹೇಳಿ ನಾನು ನಿನ್ನನ್ನು ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ ಅನ್ನೋ ವಿಷಯ ಹೇಳ್ತಾರೆ. ಬಟ್ ನಂತರ ಗೊತ್ತಾಗತ್ತೆ ದೃಷ್ಟಿ ಮಲ್ಕೊಂಡ್ಬಿಟ್ಟಿದ್ದಾಳೆ ಅಂತ. ನಂತರ ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗ್ತಿದ್ದಾಗೆ ದೃಷ್ಟಿ ಎಲ್ಲೂ ಕಾಣಿಸ್ತಿಲ್ಲ. ಇಲ್ಲಿ ಗಾಬರಿ ಆಗ್ಬಿಡ್ತಾರೆ ದತ್ತಾಬಾಯಿ, ದೃಷ್ಟಿ ಎಲ್ಲೋದ್ಲು ಏನ್ ಕತೆನು ಅಂತ ಹೇಳಿ. ಆದ್ರೆ ಅಲ್ಲಿ ದೃಷ್ಟಿ ಅವಸ್ಕೊಂಡು ಕಣ್ಣ ಮುಚ್ಚಾಲೆ ಆಟ ಆಡಿಸ್ತಿದ್ದಾಳೆ ದತ್ತಾಬಾಯಿಗೆ. ಇಲ್ಲಿ ದತ್ತಾಬಾಯಿ ಏನಿದು, ಏನೋ ಹೆಚ್ಚು ಕಡಿಮೆ ಆಗೋಯ್ತು, ರೌಡಿಗಳು ಮತ್ತೆ ಕಿಡ್ನಾಪ್ ಮಾಡಿದ್ರು ಅಂತ ಹೆದರ್ಕೊಂಡ್ರೆ ನೀನ್ ನೋಡಿದ್ರೆ ಇಲ್ಲಿದ್ಯಾ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ದೃಷ್ಟಿಯ ನಡವಳಿಕೆ ತುಂಬಾ ವಿಚಿತ್ರವಾಗಿದೆ, ಮತ್ತೇರಿರೋ ಹಾಗೆ ರಾಮರಸ ಕುಡ್ದಿರೋ ಹಾಗೆ ಅನ್ನಿಸ್ತದೆ. ಹಾಗಿದ್ರೆ ಫೈನಲಿ ಇಲ್ಲಿ ದೃಷ್ಟಿ ಮತ್ತೆ ಏರಿದ್ದೆ ಆ ಒಂದು ಮತ್ತಿನಲ್ಲಿ ಇಲ್ಲಿ ದತ್ತಾಬಾಯಿನ ನಾನು ನಿಮ್ಮನ್ನ ತುಂಬಾ ಪ್ರೀತಿಸ್ತೀನಿ ಅಂತ ಹೇಳಿ ಹಗ್ ಮಾಡ್ತಿದ್ರೆ ದತ್ತಾಬಾಯಿ ಕೂಡ ಹಗ್ ಮಾಡ್ತಾರೆ. ಬಟ್ ಇದು ಎಲ್ಲದರ ನಡುವೆ ಅತ್ತ ಕಡೆ ಕಾಡಿನಲ್ಲಿ ಏನಾದ್ರೂ ಮಳೆ ಬಂದು ನದಿಗಿಳಿದ್ರೆ ಖಂಡಿತವಾಗ್ಲೂ ದೃಷ್ಟಿಯ ಅಸಲಿ ಬಣ್ಣ ಔಟ್ ಆಗೋ ಸಾಧ್ಯತೆ ಸಾಕಷ್ಟಿದೆ. ಹಾಗಾದ್ರೆ ಇಲ್ಲಿ ದತ್ತಾಬಾಯಿನ ಕಣ್ಣು ಮುಂದೆನೆ ಕಾಡಿನಲ್ಲೇ ಇಲ್ಲಿ ದೃಷ್ಟಿಯ ನಿಜ ಬಣ್ಣದ ಸತ್ಯ, ಬಿಳಿ ಬಣ್ಣದ ಸತ್ಯ ಬಟ್ಟ ಬಯಲಾಗತ್ತ. ತದನಂತರ ಏನಾಗಬಹುದು? ಆತ ಕಡೆ ಶರು ಬಂದಿದ್ದಾರೆ, ಇಲ್ಲಿ ದತ್ತ ದೃಷ್ಟಿ ಸತ್ತಿದ್ದಾರೆ ಅಂತ ಹೇಳಿ ಅಂತ್ಯ ಸಂಸ್ಕಾರ ಮಾಡಿ ಶಿವ ಸಂಸ್ಕಾರ ಮಾಡುವುದಕ್ಕೆ ಸಿದ್ಧವಾಗಿ ಬಿಟ್ಟಿದ್ದಾರೆ. ಇಲ್ಲಿ ಶಿವ ಸಂಸ್ಕಾರ ಮಾಡಿ ಅಂತ್ಯ ಸಂಸ್ಕಾರ ಮಾಡಿ ಇತ್ತ ಕಡೆ ಶ್ರದ್ಧಾಂಜಲಿಯನ್ನ ಅರ್ಪಿಸೋಕೆ ಸಿದ್ಧವಾಗಿದ್ದಾರೆ. ಹಾಗಿದ್ರೆ ಹಬ್ಬಕ್ಕ ಕೂಡ ಬರ್ತಾರೆ, ದೃಷ್ಟಿ ದತ್ತಬಾಯಿ ಮನೆಗೆ ವಾಪಸ್ ಆಗ್ತಾರೆ. ಏನಾಗ.